Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cinibuzz. ಫೆಬ್ರವರಿ 9ಕ್ಕೆ ಒಂದು ಸಿನಿಮಾ ರಿಲೀಸ್ ಆಗೋದಕ್ಕೆ ಸಜ್ಜಾಗಿದೆ. ಈ ಸಿನಿಮಾ ಟೈಟಲ್ ಕೇಳಿದ್ರೆ ಬಹಳ ಜನಕ್ಕೆ ಖುಷಿ ಆಗುತ್ತೆ, ಯಾಕಂದ್ರೆ ತುಂಬಾ ಜನ ಈ ಕ್ಯಾಟಗರಿ ಅವ್ರು ಇದ್ದೀರಾ. ಅದ್ಯಾವ್ದಂತ ಹೇಳಿದ್ರೆ just pass. ಈ ಚಿತ್ರದ ನಾಯಕ ನಟ ಬಹಳ ಜನಕ್ಕೆ ಹಾಟ್ ಫೇವ್ರೇಟ್. ಯಾಕಂತ ಹೇಳಿದ್ರೆ ನಾವೆಲ್ಲ ಇವ್ರನ್ನ ಟೆಲಿವಿಷನ್ ಇಂದ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಇವ್ರು ಮಾಡೋ ಸಿನಿಮಾಗಳು, ಸೀರಿಯಲ್ಸ್ ಎಲ್ಲವೂ ಕೂಡ ಎಸ್ಪೆಷಲಿ ಹುಡುಗಿರಿಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. Very handsome and dashing hero Shri Mahadev ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ma'am, thank you so much.
ಹಾಗೇನೆ ಇದು ಇವರ ಡೆಬ್ಯೂ Cinema, ಆದ್ರೆ ರಿಯಾಲಿಟಿ ಶೋಸ್ ಅಲ್ಲಿ, ಸೀರಿಯಲ್ಸ್ ಅಲ್ಲಿ ನೋಡಿರ್ತೀರಾ.
Yeah.
ಪ್ರಣತಿ ಚಿತ್ರದ ನಾಯಕ ನಟಿ ಇದ್ದಾರೆ. ನಮಸ್ಕಾರ, ತಮಗೂ ಕೂಡ ಸ್ವಾಗತ.
Thank you, thank you.
ಆದ್ರೆ ನಾಯಕ ನಾಯಕಿನ ಪರಿಚಯ ಮಾಡಿದೀನಿ. ಸೊ ಪ್ರೊಡ್ಯೂಸರ್, ಡೈರೆಕ್ಟರ್ ಯಾರಂತ ನಾನು ಕೇಳಲ್ಲ, ಯಾಕೆ ಹೇಳಿ?
ನಾವು ಪರಿಚಯ ಮಾಡ್ತೀವಿ.
ಅಲ್ಲ, ಅವ್ರೇನು ಇಲ್ಲೇ ಇದಾರ?
ಇಲ್ಲಿ ಇಲ್ಲಿ.
ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ನಿಮ್ ಟಿ ಶರ್ಟ್ ಮೇಲೆ ಇದ್ದಾರೆ.
ಓ,
ಸೂಪರ್. ಈಗ ಸಿನಿಮಾದಲ್ಲಿ ನೀವು just pass, ಓಕೆನಾ? ಬಟ್ ನನ್ನ ಹತ್ರ ಒಂದು ಕಾನ್ಸೆಪ್ಟ್ ಇದೆ. ಈಗ ಸಿನಿಮಾದಲ್ಲಿ ಶ್ರೀ ಅವ್ರು ಆಲ್ರೆಡಿ ಗೆದ್ದಿದ್ದಾರೆ, ಇರು ಬರೀರೆಲ್ಲ. ನೀವು ಹೇಳ್ಬೇಕು ಅವ್ರನ್ನ, ನಾನು ನಿನ್ನ ಆ ಕಾಲದಿಂದ ನೋಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ಬೇಕು.
ಯಾ, ನಾನು ಅವ್ರಿಗೆ ಹೇಳ್ತೀನಿ, ನಾನು ಸ್ಕೂಲ್ ಡೇಸ್ ಇಂದ ನಿಮ್ ಸೀರಿಯಲ್ ನೋಡ್ಕೊಂಡ್ ಬಂದಿದ್ದೀನಿ ಅಂತ.
ಹೌದು, ಅದು 2016 ಹಂಗಿತ್ತ ಶ್ರೀರಸ್ತು ಶುಭಮಸ್ತು.
ನಾನು ಸ್ಕೂಲಲ್ಲೇ ಶುರು ಮಾಡಿದೆ ಶೂಟಿಂಗ್, ಸಿನಿಮಾ ಮಾಡೋದು.
ಹೌದಾ, ಹಂಗಿದ್ರೆ ಓಕೆ, ಪರವಾಗಿಲ್ಲ. ನಾನು ಹೇಳೋಣ ಅನ್ಕೊಂಡೆ, ನಾನು ಅವಾಗಿಂದ ನೋಡ್ತೀನಿ, ನೀವು ಹಂಗೆ ಇದ್ದೀರಲ್ಲ ಅಂತ.
ನೋಡ್.
ನಾನು ಸ್ಕೂಲಿಂದನೇ ಶುರು ಮಾಡ್ಬಿಟ್ಟೆ ಆ್ಯಕ್ಟಿಂಗ್ನ.
ಹೌದಾ, ಸೀರಿಯಸ್ ಸೀರಿಯಸ್ ಇಲ್ಲ.
ಏ ಇಲ್ಲ ಇಲ್ಲ.
Okay, super. ಈಗ just pass ಸಿನಿಮಾದಲ್ಲಲ್ವಾ, ಸೊ ನನ್ನ ಹತ್ರ ಒಂದಷ್ಟು ಕ್ವೆಶನ್ಸ್ ಇದೆ.
ಹ್ಮ್ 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 ಹ್ಮ್
ಸೊ ನೀವು ಅದಕ್ಕೆ ಆನ್ಸರ್ ಮಾಡಬೇಕು. ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀರಲ್ಲ, ಇಲ್ಲಿ just pass, first class, distinction ಅಂತ ನೋಡೋಣ.
ಹ್ಮ್ ಯಾ.
ಓಕೆ, ಸೊ ಯಾರು ಗೊತ್ತಿದೆ ಅವ್ರಿಗೆ ಪಟ್ಟ ಹೇಳ್ಬೇಕು. ಓಕೆ, ಸ್ಟಾರ್ಟ್ ಮಾಡೋಣ.
ಹ್ಮ್.
ಸೊ ನಾನು ಹಾಡಿನ ಮಧ್ಯದ ಸಾಲುಗಳು ಹೇಳ್ತೀನಿ, ನೀವು ಬಿಗಿನಿಂಗ್ ಇಂದ ಗೆಸ್ ಮಾಡಬೇಕು, ಓಕೆನಾ?
ಓ, ಓಕೆ.
ಸ್ಟಾರ್ಟ್.
ಹಾ.
ನೀರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು. ಆಹಾ, ರೀಲ್ಸ್ ಅಲ್ಲಿ ಏನ್ ಉಜ್ತಿರೋತಾರೆ.
ಅಲ್ಲ, ಒಂದು ಕೆಲಸ ಮಾಡಿ, ಅದನ್ನ ಹಾಡಿನ ಥರ ಹೇಳಿ.
ನೀನಾದೇನಾ
ನೀರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು.
ಹಾ, ಇದು
ಚಲಿ ಯಾ
ಗೀತಾಂಜಲಿ.
ಸೂಪರ್.
ನನಗೆ.
ಸೊ ಈ ತರನಾ?
ಓಕೆ ಓಕೆ, ಹಾ, ಹಂಗೆ ಹೇಳ್ತಿದ್ದೀರಾ.
ಗೊತ್ತಾಗ್ಬಾರ್ದು, ನಾನು ಈ ತರ ಹೇಳ್ತಾ ಇರೋದು. ಓಕೆ, ನೆಕ್ಸ್ಟ್. ಅವಳೆಂದರೆ ಮಳೆಗಾಲ ಬಾಯಾರಿದಂತೆ, ಅವಳಿಲ್ಲದ ಕಡುಹುಣ್ಣಿಮೆ ಸುಡುಗಾಡಿನಂತೆ.
ಅವಳೆಂದರೆ
ಅವಳೆಂದರೆ ಮಳೆಗಾಲ ಬಾಯಾರಿದಂತೆ, ಅವಳಿಲ್ಲದ ಕಡು.
ಆಗಿನಂತೆಯ.
ಇದು ಇದು ಒಂದು ನಿಮಿಷ ಹೇಳ್ತೀನಿ. ಎ.ಪಿ. ಅರ್ಜುನ್ ಡೈರೆಕ್ಷನ್ ಇದು ಮೂವಿ, ಡಾಲಿ ಧನಂಜಯ ಅವ್ರು ಆ್ಯಕ್ಟ್ ಮಾಡಿರೋ ಮೂವಿ, ಕರೆಕ್ಟ್ ಅಲ್ವಾ?
ಹಾ, ಬರ್ತಾ ಇದ್ದೀರಾ, ಬರ್ತಾ ಇದ್ದೀರಾ, ಹಾ ಬರ್ತಿದ್ದೀರಾ.
ಹೌದು.
ನಿನ್ನ ಬೆನ್ನಲ್ಲಿ
ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ ಅವಳ ಕಡೆ. Wow, super. 2 ಅಂಕಗಳು.
nice nice.
ನೀವಿನ್ನ ಅಕೌಂಟ್ ಓಪನ್ ಮಾಡ್ಬೇಕಿದೆ. ಸೊ ನೆಕ್ಸ್ಟ್, ಈಗ ದಿನಕ್ಕೊಂದು ಬಾರಿ ತಾನೇ ಬೆಳಕಾಗೋದು ನಿನ್ನ ಕಣ್ಣು.
ಆಗಲ್ಲ ಅನ್ಸುತ್ತೆ. ನೋಡಿದ ಕೂಡಲೇ ಜೀವವೇ ಹೋಗಿದೆ ನಂಗೆ.
Just pass, just pass, just pass.
Okay, super. ಈ Marks ಇವ್ರಿಗೆ ಹೋಗುತ್ತೆ.
ಒಂದು ಬಾರಿ ತಾನೇ ಬೆಳಕಾಗೋದು,
ಬೆಳಕಾಗೋದು,
ಓಕೆ,
ನಿನ ಕಂಡಾಗೆಲ್ಲ ಯಾಕೆ ಸೂರ್ಯೋದಯವಾಗೋದು.
ಅದೇ ಇವಾಗ ಎಲ್ಲಿ ನೋಡಿದ್ರು ರೀಲ್ಸ್ ಬಂದು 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 ಫುಲ್ ರಿಜಿಸ್ಟರ್ ಆಗ್ಬಿಟ್ಟಿದೆ.
ಸೂರ್ಯೋದಯವಾಗೋದು. ಆ ನಮ್ S.
Super. Next question. ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ ಬಂಗಾರ ವೇದೋರ ಯಾವುದು? ನೀವು ಇದು ಫಸ್ಟ್ ನಾನು ಲೈನ್ ಹೇಳಿದ ತಕ್ಷಣ ಹೇಳ್ಬೇಕು. ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ ಬಂಗಾರವೇ
ಪಾಸ್.
ಪಾಸ್ ಪಾಸ್.
ಪಾಸ್ ಕೊಟ್ಟಿದ್ದು
ಯಾವುದು?
ಯಾವುದು?
ಗೊತ್ತಿಲ್ಲ.
ಕೇಳಿಸದೆ ಕಲ್ಲು
ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ಕನ್ನಡ
ಈ ಮಾರ್ಕ್ಸ್ ನನ್ಗ.
ನಾ
ಹೌದು.
ಓಕೆ, ನೆಕ್ಸ್ಟ್. ನಕ್ರೆ ಚಂದ ನೋಡ ಕಂದ ನನ್ನ ಬಂಗಾರ, ಕ್ವಾಪ ಬಂದ್ರೆ ಅಯ್ಯೋ ಶಿವನೇ ಸುಡೋ ಚಂದ್ರ.
ಶಾನೆ ಪಸಂದಾಗವಳೆ ಅದೇ ತಾನೇ?
ಎಸ್, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ.
ಯಾ ತಾ ಹಾಗೋಗುತ್ತೆ ಶಾನೆ ಪೀರುತಿ.
ಓಕೆ, ನೆಕ್ಸ್ಟ್ ಕ್ವೆಶನ್. ಮುಂಜಾನೆ ನನ್ನ ಪಾಲಿಗಂತ ನೀವು ಹೇಳಬೇಕಿದಿನ. ಮುಂಜಾನೆ ನನ್ನ ಪಾಲಿಗಂತೂ ಸಾಲಲ್ಲ, ಮುಸ್ಸಂಜೆ ತನಕ ಸನಿಹವಂತೂ ಸಾಲಲ್ಲ, ನನ್ನ ಆಸೆ ಅನಿಸಿಕೆ ನಾ ಹೇಳಲು ನಿಘಂಟು ಪದಗಳು.
ನಿಮ್ದೇ ಯಾವ್ದಿರುತ್ತೆ? ಮುಂಜಾನೆ ನಾನ ನಾನು ಸಾಲುತ್ತಿಲ್ಲವೇ
ಹಾ,
ಇಲ್ಲ.
ಕೋಟಿಗೊಬ್ಬ 3 ಅಲ್ಲಿ ಮಾಡಿಲ್ವಾ?
ಸಾಲುತ್ತಿಲ್ಲವೇ ನಿನ್ನ ಹಾಗೆ.
ಹಾ,
ಸೊ ಕೋಟಿಗೊಬ್ಬದಲ್ಲಿ ಮಾಡಿದಿರಲ್ವಾ? 3 ಅಲ್ಲಿ ಮಾಡಿದ್ದೀರ?
ಇಲ್ಲ,
3.
ಹಾ, 3 ಅಲ್ಲಿ ಇಲ್ಲ, ಬಟ್ ಸ್ವಲ್ಪ ಹಿಂಟ್ ಅಲ್ವಾ?
ತ್ರೀನಲ್ಲಿ ಸಾಂಗ್ ಇಲ್ವಲ್ಲ. ಟೂನಲ್ಲಿ ಮಾಡಿದ್ರೆ ಹೇಳ್ಬಿಡ್ತಿದ್ದೆ.
ಇವಾಗ ನಾನೇ ಲೀಡಿಂಗು.
ನೀವು ಲೀಡಿಂಗ್ ಇರಲ್ಲ, ಪರವಾಗಿಲ್ಲ.
ಹಾ, 3
ಲೀಡಿಂಗ್ ಅಲ್ಲ, ಈಕ್ವಲ್. ಎರಡು ಹೇಳಿದ್ದಾರೆ, ನಾನು ಎರಡು ಹೇಳಿದೆ.
ಇಲ್ಲ ಇವಾಗ 3 ಆಗಿದೆ ಇವ್ರದ್ದು.
2 3 ಆಯ್ತು.
Okay, next question.
3 ಆಗೋಯ್ತಾ?
Next ಕ್ವೆಶನ್.
ಹಾ ಹೇಳಿ.
ಎಷ್ಟು ಚಂದ ಕಾಣುತ್ತಾಳೆ ಹೆಂಗೆ ಹೇಳಲಿ, ಧರ್ಮ ಪತ್ನಿ ಧರ್ಮಕ್ಕೆ ಕಣ್ಣಿನಲ್ಲೇ ಬೈಯೋ ಮಾತು, ನೋಡಿದಾಗ ನನ್ನ ಹೆಂಡತಿ ಸ್ವಪ್ನ ಸುಂದರಿ.
ಬಾರಿ ನಾನ ನಂದೇ ಅದೇ ಪುನೀತ್ ರಾಜ್ಕುಮಾರ್ ಸಾಂಗ್ ಇದು.
ಇರಿ ಇರಿ.
ಅದೇ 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 ಕರೆಕ್ಟ್. ಬನ್ನಿ ಬನ್ನಿ ಬನ್ನಿ. ರವಿ ಬಸ್ರೂರ್ ಅವ್ರದ್ದು
ಹೌದು,
ನಂಗೆ ಚಂದ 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 ನನ್ನ
ಭಾರಿ ಖುಷಿ.
ಅದೇ ಫಸ್ಟ್ ಲಿರಿಕ್, ಫಸ್ಟ್ ಲೈನ್
ಹೆಂಡ್ತಿ
ಸ್ಟಾರ್ಟಿಂಗ್ ಇಂದ ಬರ್ಬೇಕು ನೀವು. ನಾನು ಹೇಳಿದ್ನು ಕೇಳಿಸ್ಕೊಳ್ಳಿ.
ಅದೇ ಸಾಂಗ್ ತಾನೆ.
ಬಾರಿ ಕುಸುಮಾರ ನನ್ನ
ಭಾರಿ ಖುಷಿ
ಮಾರೇ ಹೆಂಡತಿ ಕಂಡ್ರೆ ಒಂದು ಚೂರು
ಕುಸುಮಾರ ನಂಗೆ ನನ್ನ ಹೆಂಡತಿ ಕಂಡ್ರೆ ಒಂದು ಚೂರು ಬೈಯೋದಿಲ್ಲ ರಾತ್ರಿ ಕುಡ್ಕೊಂಬಂದ್ರೆ.
ಯಾರಿಗಿದು ಮಾರ್ಕ್ಸು?
ಅಲ್ವಾ ಶುರು ಅದು ಹಿಂಟ್ ಕೊಟ್ಟು ನಾನು ಹೇಳಿದ್ ನಾನೇ
ಓಕೆ,
ಹಂಗಂದ್ರೆ ಇಬ್ರಿಗೂ ಹಾಫ್ ಹಾಫ್
ಅದು. ಹೇಗೆ ಹಾಫ್ ಹಾಫ್
3
ಹಾಫ್ ಹಾಫ್.
ಹೇಳಿದ್ ನಾನೇ,
ಇಲ್ಲ
ನಾನ್
ಹಾಫ್ ಹಾಫ್ ಏನಕ್ಕೆ?
0.5 ಇಲ್ಲ 0.5 ಹೇಳಿ.
ಇರ್ಲಿ ಕೊಡಿ ಅಲ್ಲ, ಜಸ್ಟ್ ಪಾಸ್ ಹೆಂಗ ಆಗದ್ ನಾವು.
ನಾನು ಹೇಳಿದೆ, ಬೇರೆ ಲೈನ್ ಹೇಳಿದೆ, ಅವೆಲ್ಲ ಇಲ್ಲ. 3 ಈಚು.
ಓಕೆನಾ? ಸೊ ಲಾಸ್ಟ್ ಒಂದು ಲಾಸ್ಟ್.
ಓಕೆ,
ನಾನು ಈಗ ಬೇಕಂತಲೇ ನಗಿಸೋಕೆ ನಿಂತೆ ಶಾಕುಂತಲೆ.
ಶಾಕುಂತ್ಲೆ ಅಲ್ಲ ಅಲ್ಲ, ಅದ್ರಲ್ಲೇ ಇರಿ ನೀವು.
ಶಾಕುಂತ್ಲೆ ಸಿಕ್ಕಲ್ಲ
ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ
ನಾನು ಈಗ
ಶಾಕುಂತ್ಲೆ ಅದು ಬೇರೆ, ಅದೆಲ್ಲ
ಶಾಕುಂತಲೇ. ಏ ಕರೆಕ್ಟ್ ಅದೇ.
ಯಾವ್ದದು ಹಾಡು?
ಅದೇ ಲೈನು ಸ್ಟಾರ್ಟಿಂಗ್ ಹೇಳಿ, ಅದು ಅವರೇ ಹೇಳಿದ್ದದು.
Tick tick 1, tick tick 2, 3.
ಇರಿ ಇರಿ ಇರಿ.
Diya ಮೂವಿದು.
ಹಾಯಾಗಿ
ಅಯ್ಯೋ,
ಹೀರೋ ಓನ್ ಆಕ್ಚುಲಿ ಇದ್ರಲ್ಲಿ.
ಎಸ್ ಇವನ್ ಕಂಗ್ರ್ಯಾಚುಲೇಷನ್.
ಸೊ ನೀವು ಇದ್ರಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದೀರಾ.
ನಾವು ಜಸ್ಟ್ ಪಾಸ್ ಆಗೋಣ ಸದ್ಯಕ್ಕೆ. Feb 9 just pass.
ನಂದು ಸೌತಿ ನಾನು ಇದೇ ಡೈಲಾಗ್ ಹೇಳ್ತಿದ್ದೆ.
just pass ಆಗೋಣ, just pass ಆಗೋಣ.
ಜಸ್ಟ್ ನಾವು ಬಿಟ್ಕೊಟ್ಟಿದ್ದಕ್ಕೆ ಸೋತ್ರಿ, ಇಲ್ಲಾಂದ್ರೆ.
ಸೊ ಈಗ just pass ಬಗ್ಗೆ ಮಾತಾಡೋಣ. ಏನ್ ಆಕ್ಚುಲಿ just pass ಅಂದ್ರೆ, ನಾನು ಹೇಳ್ದೆ ಸ್ಟಾರ್ಟಿಂಗ್ ನಲ್ಲಿ just pass ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗೋದು. ಯಾಕೆ ಹೇಳಿ? ನಾವೆಲ್ಲ just pass ಆಗಿದ್ವಿ, ನಾವೆಲ್ಲ just pass ಆಗಿದ್ವಿ ಅಂತ.
ಹೌದು,
ಸೊ ನೀವ್ ಹೇಳಿ, just pass ಅಂದ್ರೆ ಏನು actually just pass?
Just pass ಅನ್ನೋದು ಎಲ್ಲರ ಜೀವನದಲ್ಲೂ ಆಗಿರೋ ಒಂದು ಇನ್ಸಿಡೆಂಟ್, ಒಂದು ಕಾಮನ್ ಇನ್ಸಿಡೆಂಟ್ ಅದು ಪ್ರತಿಯೊಬ್ಬರು ಆಗಿರ್ತಾರೆ. ಆದ್ರೆ just pass ಆಗಿಲ್ಲ ಅಂದ್ರೆ ಎಕ್ಸಾಕ್ಟ್ಲಿ ಸುತ್ತಮುತ್ತ ಆವ್ರೇಜ್ ಅಕ್ಕಪಕ್ಕದಲ್ಲಿ ಈಗ 36 35 just pass ಅಂದ್ರೆ 35 ಅಲ್ವಾ? ಅಂದ್ರೆ ಇನ್ನೇನು ಜಸ್ಟ್ ಅಂದ್ರೆ ಮಾರ್ಕ್ಸಲ್ಲಿ ಅಂದ್ರೆ ಜಸ್ಟ್ ಮಿಸ್ ಗುರು ಫೇಲ್ ಆಗೋದಕ್ಕೆ ಅಂತ ಅಂತೀವಲ್ಲ, ಆ ಥರ ಒಂದು. ಆ್ಯಂಡ್ ನಾನು ನನ್ನ ಲೈಫಲ್ಲಿ I think fail ಆಗಿದ್ದೀನಿ. ಆ್ಯಂಡ್ just pass ಹತ್ತತ್ರ 35ರ ಮೇಲ್ ತೆಗೆದು
I think fail ಆಗಿದ್ದೀನಿ ಅನ್ನೋದನ್ನ ಎಷ್ಟು ಕಾನ್ಫಿಡೆನ್ಸ್. I think fail ಆಗಿದ್ದೀನಿ.
yeah ಫೇಲ್ ಆಗಿದ್ದೀನಿ. just pass ಅಷ್ಟೊಂದು ಆಗಿಲ್ಲ.
ಆಗಿಲ್ಲ.
ಹಾಂ, ಬಟ್ ಅದೊಂದು ಆ ಜಸ್ಟ್ ಪಾಸ್ಗೂ ಬಿಲೋ ಇದೆ, just pass ರೀಚ್ ಆಗಕ್ಕಾಗಿರಲಿಲ್ಲ.
ಜಸ್ಟ್ ಪಾಸ್ಗೂ ಬಿಲೋ ಇದ್ದೀರಾ ನೀವು.
ಬಟ್ ಈ ಸಿನಿಮಾ ಮುಖಾಂತರ just pass ಆಗಿದ್ದೀನಿ, ಒಂದು ಹೆಮ್ಮೆ ಇದೆ ನನಗೆ.
Put your hands together for our lovely Shri.
Shri Mahadev.
ಅಂದರೆ Certificate ಮೇಲೆ ದೊಡ್ಡದಾಗಿ ಬರ್ಕೋಬೋದು, 35 ಅಂತ ಬರ್ಕೋಬೋದು.
ಹಾ ಹಾ
ಅಷ್ಟು ಹೆಮ್ಮೆ ಇದೆ just pass ಸಿನಿಮಾ ಮಾಡಿದ ಮೇಲೆ.
ಹಾ
ಯಾಕಂದ್ರೆ ಇಲ್ಲಿರೋ ಕಂಟೆಂಟೇ ಆ ಥರ, ಕಥೆನೇ ಆಗಿದೆ. just pass ಬಂದವ್ರು ಯಾರಿಗೂ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದು ಒಂದು ಈ ಸಿನಿಮಾದಿಂದ ಗೊತ್ತಾಗುತ್ತೆ. ಯಾರು ಏನು ಬೇಜಾರು ಮಾಡ್ಕೋಬಾರ್ದು ಅಲ್ವಾ, ಆ ಕಮ್ಮಿ ಬಂದ್ಬಿಟ್ಟಿದೆ.
ಆ single sheet of paper cannot decide your life, ಆ ಥರನಾ?
ಎಕ್ಸಾಕ್ಟ್ಲಿ, ನಾನು ಇದನ್ನೆಲ್ಲ ಕಡೆ ಹೇಳ್ತಿದ್ದೆ, ಒಂದು ಮಾರ್ಕ್ಸ್ ಬರೋದು ಅದು ಒಂದು ಹಾಳೆ ಮೇಲಿರೋ ಒಂದು ನಂಬರ್ ಅಷ್ಟೇ ಅದು.
ಹಾ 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 ಹಾ
ಬಟ್ ನಿಮ್ಮ ನಂಬರ್ 1 ಅಲ್ಲಿ ಇರಬೇಕು ಲೈಫಲ್ಲಿ.
ಓಕೆ,
ಲೈಫಲ್ಲಿ ಟಾಪಲ್ಲಿ ರೀ, ಅಲ್ಲಿ ಎಷ್ಟಾದ್ರೂ ಬರಲಿ ಮಾರ್ಕ್ಸ್ ಅನ್ನೋದು ಹೇಳ್ತಿರ್ತೀನಿ.
ಸೂಪರ್ ಸೂಪರ್.
ಸೊ ಆ ಥರ.
ಪ್ರಣತಿ, ನಿಮ್ ವಿಚಾರಕ್ಕೆ ಬಂದ್ರೆ it's your debut.
ಹೌದು,
ಸೊ ಶ್ರೀ ಅಂತ ಘಟಾನುಘಟಿ ಕಲಾವಿದನ ಎದುರು ನಿಂತು ಅಭಿನಯಿಸೋದು ಹೇಗೆ ಅನ್ನಿಸ್ತು?
ಏ ತುಂಬಾ ಖುಷಿ ಆಯ್ತು because yeah honest, yeah experience obviously, because ಅವ್ರು ಮಾಡಿರೋ ಮೂರು ಮೂವಿನೂ ಎಲ್ಲ ಸ್ಟಾರ್ ಹೀರೋಯಿನ್ಸ್ ಜೊತೆ.
ಆನ್ ಸೀರಿಯಸ್ note, ಹೌದು, actually experience ಅಲ್ವಾ? ಹಾ
ಸೊ ಇದು ಆ್ಯಕ್ಚುಲಿ ಅವ್ರಿಗೂ ಕೇಳ್ಬೇಕು ಈ ಕ್ವಶನು, ಹೆಂಗಿದೆ ಫಸ್ಟ್ ಟೈಮ್ ನೀವು ಡೆಬ್ಯೂ ಹೀರೋಯಿನ್ ಜೊತೆ ಮಾಡ್ತಿದ್ದೀರಾ ಅಂತ. ಸೊ ನಂಗಿತ್ತು ಹೆಂಗೆ ಡೆಬ್ಯೂ ಮೂವಿ ಅಲ್ವಾ ನಂದು, ಸೊ ಇವ್ರು ಹೆಂಗೆ ರಿಸೀವ್ ಮಾಡ್ಬೋದು ಅಂತ. ಬಟ್ ಆನ್ ಅ ಸೀರಿಯಸ್ note ತುಂಬ ಸ್ವೀಟ್ ಆಗಿದ್ರು ಆ್ಯಂಡ್ ತುಂಬ welcome ಆಗಿದ್ರು, ಕಂಫರ್ಟೇಬಲ್ ಫೀಲ್ ಮಾಡ್ತಿದ್ರು ಆ್ಯಂಡ್ ಎಷ್ಟೊಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಿದ್ರು. ಸೊ that ನಾನು ಕೂಡ I can ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತಲ್ವ ನನಗೂ, ಸೊ ನಾಲೆಜ್ ಶೇರ್ ಮಾಡಿದ್ದೆ.
ಶ್ರೀ, ನಿಮ್ ವಿಚಾರಕ್ಕೆ ಬಂದ್ರೆ ಅದ್ ಯಾವ್ದೇ ಸಿನಿಮಾ ಆಗಿರ್ಲಿ, ಹಾರ್ಟ್ ಅಂಡ್ ಸೋಲ್ ನಮ್ ಸಿನಿಮಾ, ನನ್ ಸಿನಿಮಾ ಅಂತ ಅದು ಪ್ರಮೋಷನ್ ಆಗಿರ್ಬಹುದು. ನಿಮ್ ಹೊಂದಿಸಿ ಬರೋ ಟೈಮಲ್ಲ ನೋಡ್ರೆ ಯಾವಾಗ ನೋಡಿದ್ರು ಮಲ್ಲೇಶ್ವರಂ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಿದ್ರಿ, ಒಂದ ಕಾಲೇಜ್ ಪ್ರಮೋಷನ್ ಅಲ್ಲಿ ಇಲ್ಲಿ. just pass ಕೂಡ ಅದೇ ರೀತಿ ಪ್ರಮೋಟ್ ಮಾಡ್ತಾ ಇದ್ದೀರಾ. ಸಿನಿಮಾ ಇಷ್ಟೊಂದು ಪ್ಯಾಷನೇಟ್ ಆಗೋದಕ್ಕೆ ಏನ್ ರೀಸನ್ ಅಂತ?
ಅಂದರೆ ನಾನು ಬರೀ ಆ್ಯಕ್ಟಿಂಗ್ ಮಾತ್ರ ಇಷ್ಟಪಡಲ್ಲ ಮೇಡಮ್, ಇದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರವೂ ಇಷ್ಟ ನನಗೆ. ಪ್ರತಿಯೊಂದು ಸ್ಕ್ರ್ಯಾಚಿಂದ ಪ್ರೀ ಪ್ರೊಡಕ್ಷನ್ ವರ್ಕಿಂದ ಹಿಡಿದು ಈ ಪ್ರಮೋಷನ್ ಆಗಿ, ರಿಲೀಸ್ ಆಗಿ, ಪೋಸ್ಟ್ ರಿಲೀಸ್ ಪ್ರಮೋಷನ್ ಮಾಡೋದಾಗಲಿ, ಪ್ರತಿಯೊಂದು OTT ಬಂದು TV ಅಲ್ಲಿವರೆಗೂ ನನಗೆ ಪ್ರಾಸೆಸ್ ಭಾರಿ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಅಂದರೆ ಅದು ಎಲ್ಲರೂ ಅನುಭವಿಸೋಕ್ಕಾಗಲ್ಲ. ಅದು ಇದು ಲೈಫ್ ಒಳಗಿರೋ ಒಂದು ಲೈಫ್ ಇದು ಸಿನಿಮಾ ಅಂದರೆ. ಈ ಲೈಫ್ ನಾವು ಎಷ್ಟು ಎಂಜಾಯ್ ಮಾಡ್ತೀವೋ ಅದ್ರೊಳಗಿರೋ ಒಂದು ಲೈಫ್ ಸಿನಿಮಾ just pass ಅನ್ನೋದು ಒಂದು ಲೈಫು, ಅದು ಹೊಂದಿಸಿ ಬರೆಯೋ ಒಂದು ಲೈಫು. ಆ ಲೈಫನ್ನ ಒಂದು ವರ್ಷನೋ 2 ವರ್ಷನೋ ಎಷ್ಟು ವರ್ಷ ಆಗುತ್ತೋ ಅದನ್ನು ಅನುಭವಿಸ್ಬೇಕು ಬಿಗಿನಿಂಗಿಂದ ಎಂಡ್ವರೆಗೂ. ಅವಾಗ ಒಂಥರ ಅದು as an actor you feel very complete.
Can feel the essence of the movie ಅಂತ.
Movie essence ಆಗುತ್ತೆ. ಆಮೇಲೆ ಟ್ರಾವೆಲ್ ಮಾಡ್ತೀವಲ್ಲ, ಜರ್ನಿ ಅಲ್ವಾ ಅದು, ಒಂದು ಟೀಮ್ ಜೊತೆ ಜರ್ನಿ ಮಾಡ್ತೀವಲ್ವ, ಅದು ಒಂಥರ ಹೊಸ ಹೊಸ ಪಾಠಗಳು ಕಲಿಸ್ಕೊಡುತ್ತೆ. ಅದು ತುಂಬ ಮೆಮೊರೀಸ್ ಕ್ರಿಯೇಟ್ ಮಾಡುತ್ತೆ.
And also there is a saying ಆಯ್ತಾ, ಸೆಪ್ಟೆಂಬರಲ್ಲಿ ಬಾರ್ನ್ ಆಗಿರೋರು ಎಲ್ಲದ್ರಲ್ಲೂ they have to ಅಂದರೆ ಇರಬೇಕು ಅನ್ನೋ ಥರ.
ನಾನು
ಅಂದರೆ
ಅಂದ್ರೆ ನೀವು
ಸೆಪ್ಟೆಂಬರ್
ಅದಕ್ಕೆ ಸೆಪ್ಟೆಂಬರ್, ನೋ this ಇವರು
ಸೆಪ್ಟೆಂಬರಾ?
ಬಾರ್ನ್.
ಸೆಪ್ಟೆಂಬರ್ ಯಾರೋ ಹೇಳಿದ್ರು ನನಗೆ ಆರ್ಟಿಸ್ಟೇನೆ. ಸೊ ಸೆಪ್ಟೆಂಬರ್ ಬಾರ್ನ್ ಆದವರು ಎಲ್ಲದರಲ್ಲೂ ವರ್ಕ್ ಮಾಡ್ಬೇಕಂದ್ರೆ ಪೋಸ್ಟ್ ಪ್ರೊಡಕ್ಷನಲ್ಲೂ ಇರ್ಬೇಕು ಅವರು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ they has to be there ಅಂತ. Is that true?
super,
ನಂಗೆ ಗೊತ್ತಿಲ್ಲ.
ಚೆನ್ನಾಗಿದೆ ಆಕ್ಚುಲಿ, It's good ಅಲ್ವಾ?
ಇರ್ಬೋದೇನೋ.
ಸೊ ಮುಂದೆ ನೀವೇ ಡೈರೆಕ್ಟರ್ ಆಗಿ ನೀವೇ ಪ್ರೊಡ್ಯೂಸರ್ ಆದಾಗ ಹೆಲ್ಪ್ ಆಗಬಹುದು, ಆಗುತ್ತೆ.
<laughs>
ಓಕೆ, ಸೊ ಪ್ರಣತಿ, ಈ ವಿಚಾರಕ್ಕೆ ಬಂದ್ರೆ ನಿಮ್ಮ ಡೈರೆಕ್ಟರ್ ರಘು ಅವರು, ಶಶಿಧರ್ ಅವರು ಸಿನಿಮಾ ನಿರ್ಮಾಪಕರು, ಜೊತೆಗೆ ಬೇರೆ ಬೇರೆ ಕಲಾವಿದರಿದ್ದಾರೆ, ಅಭಿ, ಗಗನ್, ಅರ್ಪಿತಾ ಇದ್ದಾರೆ, ನಿಖಿಲ್ ಇದ್ದಾರೆ, ನಿಮ್ ಜೊತೆಗೆ ರಂಗಾಯಣ ರಘು ಸರ್, ಸುಚೇಂದ್ರ ಪ್ರಸಾದ್ ಅವರಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇಂತಹ ಕಲಾವಿದರ ಜೊತೆ ಕೆಲಸ ಮಾಡಿದ ಅನುಭವ ಹೇಗಿತ್ತು? ಯಾಕಂದ್ರೆ ನಿಮಗೆ ಕ್ಯಾಮ್ರಾ ಹೊಸ್ತಲ್ಲ, ಆದ್ರೆ ಸಿನಿಮಾ ಲ್ಯಾಂಗ್ವೇಜ್ ಸ್ವಲ್ಪ ಬೇರೆ, ಸೊ ಹೇಗಿತ್ತು ಅಂತ?
ಹ್ಮ್ ಹೌದು ಹೌದು. ಇಲ್ಲ, ಫಸ್ಟ್ಲಿ ಗ್ಯಾಂಗ್ ವೈಸ್ ಮಾತಾಡ್ಬೇಕಂದ್ರೆ ಕಂಪ್ಲೀಟ್ ಡೆಡ್ ಆಪೋಸಿಟ್. ಒಂದು ನಾರ್ತ್, ಒಂದು ಸೌತ್ ಪೋಲ್. ಯಾಕೆ ಹೇಳಿ, ಒಂದು ಕಂಪ್ಲೀಟ್ ನ್ಯೂ ಟೀಮು, ಇನ್ನೊಂದು ಕಂಪ್ಲೀಟ್ ಫುಲ್ಲು ಲೆಜೆಂಡ್ಸು. ಸೊ ಅವ್ರ ಜೊತೆ ನಾವೆಲ್ಲರೂ ವರ್ಕ್ ಮಾಡಿರೋದು, ಸ್ಕ್ರೀನ್ ಶೇರ್ ಮಾಡಿರೋದು, I think everybody are blessed because first ಮೂವಿಗೆನೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೇವಲ್ಲ, truly a blessing. So cinema like ತುಂಬ ಡಿಫ್ರೆನ್ಸ್ ಇದೆ ಸೀರಿಯಲ್ಗೂ ಇದಕ್ಕೂ. ಹೊಸ್ದಲ್ಲ ಅಂತೀರ ಕ್ಯಾಮ್ರಾಗೆ, ಬಟ್ then ಪ್ರತಿ ಸಲ ನಾವು ಒಂದು ಆ್ಯಕ್ಟ್ ಮಾಡಬೇಕಾದ್ರೆ ಎವ್ರಿಥಿಂಗ್ is new. ಪ್ರತಿ ಸಲ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂದು ಹೊಸದನ್ನ ಕಲಿತಾ ಬರ್ತೀವಿ. ಎಲ್ಲರಿಗೂ ಅದು ಪರ್ಸ್ನಲಿ ಅನ್ಸುತ್ತೆ, ಆರ್ಟಿಸ್ಟ್ಗಳಿಗೆ ಎಸ್ಪೆಷಲಿ. ಪ್ರತಿ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿರ್ತೀವಿ, ಮತ್ತೆ ಇನ್ನೊಂದು ಸೀನ್ ಮಾಡ್ಬೇಕಾದ್ರೆ ಎಷ್ಟೊಂದು ವಿಷಯಗಳನ್ನ ಕಲ್ತಿರ್ತೀವಿ. So it was a different environment completely, but ಚೆನ್ನಾಗಿತ್ತು.
ಓಕೆ, ಸಿ ನಮ್ಮಲ್ಲಿ ಒಂದು ಕಾಲೇಜ್ ಸಿನಿಮಾ ಅಂದಾಗ, ಈ ಹಾಸ್ಟೆಲ್ ಸಿನಿಮಾ ಅಂದಾಗ ರೀಸೆಂಟ್ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಬಂತು.
ಹ್ಮ್
ಸೊ ಒಂದಷ್ಟು ಸಿನಿಮಾಗಳು ನಮ್ಮ ಮನ್ಸಲ್ಲೇ ಉಳ್ಕೊಳ್ಳುತ್ತೆ, ಈಗ ಕಿರಿಕ್ ಪಾರ್ಟಿ ಅಂತದ್ದೆಲ್ಲ.
ಹ್ಮ್
ಸೊ just pass ಯಾವ ತರ ಕನೆಕ್ಟ್ ಆಗಬಹುದು ಆಡಿಯನ್ಸ್ ಅಂತ ಅನ್ಸುತ್ತೆ? ಯಾಕಂದ್ರೆ ನಾನು ಒಂದು ಪೋಸ್ಟರ್ ನೋಡ್ತಾ ಇದ್ದೆ, ಒಂದು ಮೆಟ್ಲು ಮೇಲ್ಗಡೆ ಯಂಗ್ ಜನರೇಷನ್ ಇದೆ, ಕೆಳಗಡೆ ಓಲ್ಡ್ ಜನರೇಷನ್ ಅಂತ ಹೇಳಲ್ಲ, ಸೀನಿಯರ್ ಕಲಾವಿದರು ಇದ್ದಾರೆ.
ಹ್ಮ್ <laughs> ಸೀನಿಯರ್.
ಸೊ ನಾವು ಬರೀ ಕಾಲೇಜ್ ಸ್ಟೋರಿ ಅನ್ಕೊಂಡ್ರೆ ಅದಲ್ಲ, ಎರಡು ಏನೋ ಮಿಕ್ಸ್ಚರ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಜನರ ಮನ್ಸಲ್ಲಿ ಹೇಗೆ ಉಳ್ಕೊಬಹುದು ಅಂತ ಅನ್ಸುತ್ತೆ?
ನಾನು ಈಗ ಕಾಲೇಜ್ ಕಿರಿಕ್ ಪಾರ್ಟಿ ಅಂದಾಗ ನಮಗೆ ಕಾಲೇಜು ಫನ್ನು, ಆ ಸಂಭಾಷಣೆ, ಆ ಲವ್ ಸ್ಟೋರಿ ಇವೆಲ್ಲವೂ ನೆನಪಾಗುತ್ತೆ. ನಮಗೆ ನಮ್ಮ ಜಸ್ಟ್ ಪಾಸ್ ಸಿನಿಮಾ ನೆನಪಾಗಬೇಕು ಅಂದರೆ ಅವ್ರಿಗೆ ಎಲ್ಲವೂ ಏನು ಹೇಳಿದ್ನೋ ಜೊತೆಗೆ Mother sentiment ಕೂಡ ಇರುತ್ತೆ. ಆ್ಯಂಡ್ ಗುರು ಹಿರಿಯರ ಬಗ್ಗೆ, ದೊಡ್ಡವ್ರ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಆಮೇಲೆ ಈಗ ಪ್ರಿನ್ಸಿಪಲ್ ನಮಗೋಸ್ಕರ ಏನೇನೆಲ್ಲ ಮಾಡ್ತಾರೆ, ಅವರು ಸ್ಯಾಕ್ರಿಫೈಸ್ ಏನು ಮಾಡ್ತಾರೆ ಈ ಮೂವಿಲಿ ಅದು ಗೊತ್ತಾಗುತ್ತೆ. ಆ್ಯಂಡ್ ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಒಂದಷ್ಟು ಎಲಿಮೆಂಟ್ಸ್ಗಳಿದೆ, ಆಮೇಲೆ ಮೋಟಿವೇಶನ್ ತುಂಬಾ ಇದೆ. ಸೊ ಅಂದರೆ ಈಗ ಒಂದೊಂದು ಮೂವಿಲಿ ಒಂದಷ್ಟು ವೆಪನ್ಸ್ ಇರುತ್ತೆ. ಅಂದರೆ ನಾನು ಈಗ ವಾರ್ಗೆ ಹೊರಟಿದ್ದೀವಿ ಅನ್ನೋದಾದರೆ ಒಂದಷ್ಟು ವೆಪನ್ಸ್ ಇರುತ್ತೆ. ನಿನ್ನ ಸ್ಟ್ರಾಂಗ್ ವೆಪನ್ ಯಾವುದಪ್ಪ ಅಂದರೆ ಒಬ್ರದ್ದು ಒಂದು ಸ್ಟ್ರಾಂಗ್ ವೆಪನ್ ಇರುತ್ತೆ, ಫನ್ ಇರುತ್ತೆ, ಇಲ್ಲ ಎಮೋಷನ್ ಇರುತ್ತೆ, ಇಲ್ಲ ಮಾಸ್ ಎಲಿಮೆಂಟ್ಸ್ ಇರುತ್ತೆ. ನಮ್ಮದ್ರಲ್ಲಿ ಎಲ್ಲವೂ ಸ್ಟ್ರಾಂಗ್ ವೆಪನ್ಸ್ ಇದೆ. ಎಲ್ಲದರಲ್ಲೂ ನೀವು ಲವ್ ತೊಗೊಳ್ಳಿ ಅದು ಸ್ಟ್ರಾಂಗ್ ಅನ್ಸುತ್ತೆ, ಆ ಫ್ರೆಂಡ್ಶಿಪ್ ತೊಗೊಳ್ಳಿ ಅದು ಸ್ಟ್ರಾಂಗ್ ಅನ್ಸುತ್ತೆ, ಇಲ್ಲ ನಾನೇನಾದರೂ ಸಸ್ಪೆನ್ಸ್ ಎಲಿಮೆಂಟ್ ಹೇಳಿದ್ನಲ್ಲ ಅದು ಸ್ಟ್ರಾಂಗ್ ಅನ್ಸುತ್ತೆ. ಸೊ ನಮ್ಮಲ್ಲಿ ಎಲ್ಲ ವೆಪನ್ಸ್ ಕೂಡ ಸ್ಟ್ರಾಂಗ್ ಇದೆ. ಸೊ ಯಾವುದೇ ಎಮೋಷನ್ ಹೇಳಕ್ಕೆ ಹೊರಟಿದ್ರು ನಾವಿಲ್ಲಿ ಅವೆಲ್ಲವೂ ರೀಚ್ ಆಗೋ ಥರನೇ ಇದೆ ಇದು. ಆ್ಯಂಡ್ ಅದಕ್ಕೆ BGM ಆಗಲಿ, ನಮ್ಮ ಆ್ಯಕ್ಟಿಂಗ್ ಅಷ್ಟೇ ಅಲ್ವಲ್ಲ, BGM ಆಗಲಿ, DI ಆಗಲಿ, ಎಲ್ಲವೂ ಈ ಟೆಕ್ನಿಕಲ್ ವರ್ಕ್ ಎಲ್ಲ ಎಲ್ಲವೂ ಸೇರೋದ್ರಿಂದ ನೀಟ್. ನಾನು ಸಿನಿಮಾ ನೋಡಿದ್ದೀನಿ, ತುಂಬ ಚೆನ್ನಾಗಿ ರೆಡಿ ಆಗಿದೆ, neat ಅಂದರೆ ಎಲ್ಲೂ ಬೋರ್ ಆಗಲ್ಲ.
Okay,
ಈಗ ನಾವು ಯೂಶಲಿ ನಮ್ಮ ಸಿನಿಮಾ ನೋಡಿದಾಗ ನಮ್ಮನ್ನು ಜಾಸ್ತಿ ನೋಡ್ತಿರ್ತೀವಿ ಅಲ್ವಾ, ಅಂದರೆ ನಾನು ಹೆಂಗಿದ್ದೀನಿ, ನನ್ನ ಕಾಸ್ಟ್ಯೂಮ್ ಕರೆಕ್ಟ್ ಆಗಿದೆ, ಹೇರ್ ಸ್ಟೈಲ್ ಕರೆಕ್ಟ್ ಆಗಿದೆಯಾ, ನಾನು ಆ್ಯಕ್ಟ್ ಮಾಡಿದ್ದೇನೆ ಅಂತಲ್ಲ.
right, yes,
ಇದರಲ್ಲಿ ಯಾರೇ ಆಗಿರಲಿ ನೋಡಿದಾಗ ಇಡೀ ಮೂವಿನ ಎಂಜಾಯ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಆಡಿಯನ್ಸ್ ಬೇಸಿಕಲ್ ಅದೇ ಬೇಕಾಗಿರೋದಲ್ವಾ. ನಾನಾಗಲಿ, ಪ್ರಣತೆ ಆಗಲಿ, ಇಲ್ಲ ಬೇರೆಯವರಾಗಲಿ, ಏನೇ ಹೆಸರು ಗೊತ್ತಿದ್ರು ಅಥವಾ ಏನೇ ಇದ್ರು, ಅದು ಒಂದು ಫೇಮ್ ಇದ್ರು ಅಲ್ಟಿಮೇಟ್ಲಿ ಅವ್ರಿಗೆ ಪಾತ್ರ ಇಷ್ಟ ಆಗಬೇಕು, ಕತೆ ಇಷ್ಟ ಆಗಬೇಕು, ಮ್ಯೂಸಿಕ್ ಇಷ್ಟ ಆಗಬೇಕು, ಎಲ್ಲವೂ ಇಷ್ಟ ಆಗಬೇಕು. ಸೊ ಈ ಎಲ್ಲವೂ ಚೆನ್ನಾಗಿದೆ ಮೂವಿಲಿ.
ಓಕೆ, ಇನ್ನೊಂದು ಅಪ್ರಿಶಿಯೇಟ್ ಮಾಡ್ಬೇಕು, ನೀವಿಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತೀರ.
ಹ್ಮ್.
ನೋಡಿದ ಕೂಡಲೇ ತುಂಬಾ ಚೆನ್ನಾಗಿ ಕಾಣಿಸ್ತೀರ, ನೋಡಿದ ಕೂಡಲೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ.
Thank you.
ಹರ್ಷವರ್ಧನ್ ಅವರ ಮ್ಯೂಸಿಕ್ ಜೊತೆಗೆ ಸುಜಯ್ ಕುಮಾರ್ ಅವರ ಛಾಯಾಗ್ರಹಣ.
ಹ್ಮ್
ಸೊ ಹಾಡಲ್ಲಿ ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿದ್ದೀರಾ, ಬ್ಯೂಟಿಫುಲ್ ಆಗಿ ಕಾಣ್ತಿದ್ದೀರಾ.
ಹ್ಮ್
ಸೊ ನಿಮ್ಮ ಹಾಡು 18 ಲಕ್ಷ ಏನೋ ಓಡಿದೆ, ಓಡ್ತಾ ಇದೆ.
ಹ್ಮ್.
ಹೌದು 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 ಹೌದು.
ಸೊ ಇವರಿಗೆ ಕೌಂಟ್ ಗೊತ್ತಿಲ್ಲ, just pass.
views ಅವ್ರಿಗೆ 18 ಲಕ್ಷ ಅಂದ್ರಲ್ಲ, ತಕ್ಷಣ ಗೊತ್ತಾಗಲಿಲ್ಲ. 1.8 million ಅಲ್ಲಿ,
1.8 million, 1.8 million,
ಹೌದು, ಮ್ಯಾಥ್ಸಲ್ಲಿ weak, just pass student.
1.8 million
1.8 million ಓಡಿದೆ ನಿಮ್ ಸಾಂಗ್.
ಇಂಗ್ಲಿಷ್
ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ ಆಬ್ವಿಯಸ್ಲಿ ಫಸ್ಟ್ ಸಾಂಗ್ಗೆ. ಇನ್ಫ್ಯಾಕ್ಟ್ ಏನ್ ಗೊತ್ತಾ, ಇವಾಗ ಬೇರೆಯವ್ರ ಸಾಂಗ್ಸ್ ಮಾಡಿದ್ನ ನಾವೆಲ್ಲ ರೀಲ್ಸ್ ಮಾಡ್ತಿದ್ವಿ, ಟಿಕ್ ಟಾಕ್ ಮಾಡ್ತಿದ್ವಿ ಅಲ್ಲ, ಇವಾಗ ಬೇರೆ ಯಾರೋ ನಮ್ಮ ಸಾಂಗಿಗೆ ರೀಲ್ಸ್ ಮಾಡ್ತಿದಾರೆ ಅಂದ್ರೆ ಎಷ್ಟು ಚೆನ್ನಾಗಿ ಫೀಲ್ ಆಗತ್ತೆ ಹೇಳಿ.
ನೀವು ಮಾಡಿದಿರಾ ರೀಲ್ಸು? ಎಷ್ಟು ಮಾಡಿದ್ರಿ?
ಆಬ್ವಿಯಸ್ಲಿ ತುಂಬಾ ಇಲ್ಲ, ಟಿಕ್ ಟಾಕ್ ಟೈಮಲ್ಲಿ ತುಂಬಾ ಮಾಡ್ತಿದ್ದೆ. ಅದಾದ್ಮೇಲೆ ಲಾಕ್ಡೌನ್ ಎಲ್ಲ ಬ್ಯಾನ್ ಆಯ್ತಲ್ಲ, ಸೊ ಇಂಟ್ರೆಸ್ಟ್ ಹೋಗ್ಬಿಡ್ತು. ಸೊ ಅದಾದ್ಮೇಲೆ ಇವಾಗ <laughs> ರೀಸೆಂಟಾಗಿ ನಮ್ಮ ಸಾಂಗಿಗೆ ಮಾಡಿರೋದು.
ನೀವು ಇವಾಗ ರೀಲ್ಸ್ ನ ಯುಟಿಲೈಸ್ ಮಾಡ್ಕೋಬೇಕು, ರೀಲ್ಸ್ ನ ಯುಟಿಲೈಸ್ ಮಾಡ್ಕೋಬೇಕು. ಓಕೆ, ಈಗ Feb 9 cinema release ಆಗ್ತಾ ಇದೆ. ಸೊ ಸಿನಿಮಾ ಈಗ ತುಂಬಾ ಕಾಂಪಿಟೇಷನ್ ಇದೆ, ಸೀರಿಯಸ್ ನೋಟಲ್ಲಿ ಮಾತಾಡೋದಾದ್ರೆ.
ಹ್ಮ್
ಸೊ ಎಂಥದ್ದೇ ಸಿನಿಮಾ, ಅದು ಸ್ಟಾರ್ ಸಿನಿಮಾ, 100 crores ಏನೇ ಸಿನಿಮಾ ಬಂದ್ರು ಕೂಡ ಸಿನಿಮಾ ಥಿಯೇಟರ್ನಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ ಅದು ಜನಕ್ಕೆ ತಲುಪಬೇಕು.
ಹ್ಮ್.
ಸೊ ಈ ಕಾಂಪಿಟೇಷನ್ ನಡುವೆ just pass ಹೇಗೆ ಸ್ಪೆಷಲ್ ಆಗಿ ನಿಲ್ಲಬಹುದು, ಜನ ಯಾಕೆ ಥಿಯೇಟರ್ ಬಂದು ನೋಡ್ಬೇಕಂತ ನಿಮ್ಗೆ ಅನ್ಸುತ್ತೆ?
ಕಾಂಪಿಟೇಷನ್ ಇರಬೇಕು,
ಕಾಂಪಿಟೇಷನ್ ಇರ್ಬೇಕು.
ಈ ಥರ ಕಾಂಪಿಟೇಷನ್ ಇರಬಾರ್ದು, ಡಿಸ್ಟರ್ಬೆನ್ಸ್ ಆಗಬಾರ್ದು, ಅವ್ರಿಗೆ ಇಷ್ಟೊಂದು ಡಿಸ್ಟರ್ಬೆನ್ಸ್ ಇರೋ ಕಾಂಪಿಟೇಷನ್ ಬೇಡ. ಈಗ ಕಾಂಪಿಟೇಷನ್ ಇದ್ರೇ ಅಲ್ಲಿ ಬೆಸ್ಟ್ ವರ್ಕಲ್ಲಿ ಬೆಸ್ಟ್ ತೆಗ್ಸೋಕ್ಕಾಗೋದು. ಒಂದು ಖುಷಿ ಮೇಡಮ್, ಈಗ ಸಿನಿಮಾಗಳು ಒಂದು ಟೈಮಲ್ಲಿ ರಿಲೀಸೇ ಆಗ್ತಿರ್ಲಿಲ್ಲ, ಲಾಕ್ಡೌನ್ ಟೈಮಲ್ಲಿ, ಕೋವಿಡ್ ಟೈಮಲ್ಲೆಲ್ಲ ಕಾಂಪಿಟೇಷನ್ ಏನು ಸಿನಿಮಾನೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಷ್ಟೊಂದು ಸಿನಿಮಾಗಳು ಬರ್ತಿದೆ, ಆ ಬ್ರೈಟರ್ ಸೈಡ್ನ ನೋಡ್ಬೇಕು ನಾವು, ಎಲ್ಲ ಸಿನಿಮಾನೂ ನೋಡಬೇಕು ಜನರು.
ಹ್ಮ್
ಸೊ ನನ್ನ ಸಿನಿಮಾನ ಈ just pass ಯಾಕೆ ನೋಡಬೇಕು ಅಂದರೆ, ಇದು ಕಾಲೇಜಲ್ಲಿ ಟಾಪರ್ನಷ್ಟೇ ಯಾವಾಗಲೂ ಹೊಗಳಬಾರ್ದು.
ಹ್ಮ್
ಒಬ್ಬ just pass ಬಂದಿರೋನು, ಫೇಲ್ ಆಗಿರೋರ್ಗೂ ಕೂಡ ಇನ್ನೊಂದು ಚಾನ್ಸ್ ಇದೆ ಅನ್ನೋದನ್ನು ಹೇಳಬೇಕು, ಮೋಟಿವೇಟ್ ಮಾಡಬೇಕು.
ಸಚಿನ್ ತೆಂಡೂಲ್ಕರ್ ಫೇಲ್ ಆಗಿರೋದಕ್ಕೆ ಸೆಂಚುರಿ ಸ್ಟಾರ್ ಆಗಿದ್ದು.
ಹೌದು ಹೌದು, ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾಲೇಜ್ ಡ್ರಾಪ್ ಔಟು, ಫೇಲು ಕೂಡ ಆಗಿಲ್ಲ, ಫೇಲ್ ಆದರು ಆಮೇಲೆ ಡ್ರಾಪ್ ಔಟ್ ಆದರು, ಎಷ್ಟೋ ಸಾಧನೆ ಮಾಡಿದ್ದಾರೆ.
ಹೌದೌದು.
ಸೊ ಅದೊಂದು ಮೋಟಿವೇಶನ್ ಇದೆ. ಸೊ ಎಂಟರ್ಟೈನ್ಮೆಂಟ್ ಜೊತೆಗೆ ಯಾವಾಗಲೂ ಒಂದು ಮೆಸೇಜ್ ಚಿಕ್ಕದಾಗಿ ಹೇಳಬೇಕು ನಾವು. ಆಮೇಲೆ ಒಂಥರ ಆಡಿಯನ್ಸ್ ಮಗು ಇದ್ದಂಗೆ, ಬರೀ ಒಂದನ್ನೇ ಜಾಸ್ತಿ ಹೇಳೋಕ್ಕಾಗಲ್ಲ, ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಅವ್ರಿಗೆ ಸರ್ವ್ ಮಾಡಬೇಕು.
ಹ್ಮ್ ಹ್ಮ್
ಅದು ಚೆನ್ನಾಗಿ ಆಗಿದೆ ಇದರಲ್ಲಿ. ನನ್ನ ಪ್ರಕಾರ ಒಬ್ಬ ಆಡಿಯನ್ಸ್ ಆಗಿ ಹೇಳ್ತಿದ್ದೀನಿ, ನಾನೊಬ್ಬ ಸಿನಿಮಾದವನಾಗಿ ಹೇಳ್ತಿಲ್ಲ. ಆಡಿಯನ್ಸ್ ಆಗಿ ಹೇಳಬೇಕು ಅಂದರೆ ವರ್ತ್ ವಾಚಿಂಗ್, ಆರಾಮಾಗಿ ಹೋಗಿ ನೋಡ್ಬೋದು, ಎಲ್ಲೂ ಟೈಮ್ ವೇಸ್ಟ್ ಆಗಲ್ಲ ಆ್ಯಂಡ್ ದುಡ್ಡು ಕೂಡ ವೇಸ್ಟ್ ಆಗಲ್ಲ. ಮಾಲಲ್ಲೇ ಹೋಗಿ ನೋಡ್ಬೋದು, 300 ರೂಪಾಯಿ 350 ರೂಪಾಯಿ ಕೊಟ್ಟರು ಏನೂ ವೇಸ್ಟ್ ಆಗಲ್ಲ ಅನ್ಸುತ್ತೆ.
ಸೂಪರ್. ಪ್ರಣತಿ, ನೀವ್ ಹೇಳಿ, Feb 9 cinema release ಆಗ್ತಿದೆ, ಜಸ್ಟ್ ಪಾಸ್ ನ ಯಾಕೆ ಜನ ಬಂದು ನೋಡ್ಬೇಕಂತ?
ಯಾಕೆ ನೋಡಬೇಕು ಅಂದರೆ, ಇವಾಗ ಯೂಶ್ವಲಿ 35 ಮಾರ್ಕ್ಸ್ ತೊಗೊಂಡಿರೋರ್ನ ತುಂಬ ಕೀಳಾಗಿ ನೋಡ್ತಾರೆ. ಅಯ್ಯೋ, just pass ಸ್ಟೂಡೆಂಟ್, ಇವನೇನು ಅಚೀವ್ ಮಾಡ್ತಾನೆ ಲೈಫಲ್ಲಿ ಅಂತ ಮಾತಾಡ್ತಾರೆ. ಬಟ್ 35 ಮಾರ್ಕ್ಸ್ ತೊಗೊಂಡಿದ್ದವ್ರು ಕೂಡ ಲೈಫಲ್ಲಿ ಎಷ್ಟೆಲ್ಲ ಅಚೀವ್ ಮಾಡ್ಬೋದು ಅಂತ ಒಂದಾಗಿದ್ರೆ, ಇನ್ನೊಂದು ಕಡೆ ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು. Because ಇವಾಗಿನ ಜನ್ರೇಷನ್ ಅವರು ಅಜ್ಜಿ ತಾತನ ಜೊತೆ ಅಷ್ಟು ಕನೆಕ್ಟೆಡ್ ಇರಲ್ಲ. ಸೊ ಈ ಮೂವಿಲಿ ಅವ್ರ ಜೊತೆನೂ ಕನೆಕ್ಟೆಡ್ ಆಗಿದ್ದೀವಿ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಜ್ಜಿ ತಾತನ ಜೊತೆ ಕನೆಕ್ಷನ್ನು ಅನ್ನೋದನ್ನ ಅದನ್ನು ತೋರಿಸ್ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಸೋ ಒಂದು ಸ್ವಲ್ಪ ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಫೈಟ್ಸ್ ಇದೆ, ರೊಮ್ಯಾನ್ಸ್ ಇದೆ, ಕ್ಯೂಟ್ನೆಸ್ ಇದೆ. So over all full package ಇದೆ. ಸೊ ನೋಡಬೇಕು.
Okay, super. Just Pass cinema title ಆಗಿರ್ಲಿ, ಥಿಯೇಟರ್ ನಲ್ಲಿ ಡಿಸ್ಟಿಂಕ್ಷನ್ ಬರ್ಲಿ ಅಂತ ನಾನು ವಿಶ್ ಮಾಡ್ತೀನಿ. All the very best both of you.
Thank you.
ಒಳ್ಳೇದಾಗ್ಲಿ. Thank you so much.
Thank you madam.
ವೀಕ್ಷಕರೆಲ್ರಿಗೂ ಕೂಡ Feb 9 Just Pass cinema release ಆಗ್ತಿದೆ. ತಾವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಪ್ರೋತ್ಸಾಹಿಸಿ.